ಏಜಾಜ್ ಪಾಷಾ ಅನ್ನೋರು ನಗರಸಭೆಯದು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದು ಒತ್ತುವರಿ ಮಾಡ್ಕೋಬೇಕಂದ್ರೆ ಕಾರಣ ಬಂದ್ಬಿಟ್ಟು ನಗರಸಭೆ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ನಗರಸಭೆಯಲ್ಲಿ ಏನು ಅಧಿಕಾರಿಗಳಿದ್ದಾರೆ ಅಂತ ಸಂಬಂಧಪಟ್ಟ ರೆವಿನ್ಯೂ ಅದರಲ್ಲಿ ಅವರು ಅದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ಅವರು ಕೋರ್ಟ್ಗೆ ಅಟೆಂಡ್ ಆಗದೆ ಇವ್ರಿಗೆ ಇದು ಮಾಡಿಕೊಟ್ಬಿಟ್ಟು ಎಲ್ಲ ಇದು ಮಾಡೋದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, KOLAR. 18003090309.
Ejaz ಪಾಷಾನವರು, ಏಜಾಜ್ ಪಾಷಾ ಆತಂದು ಇದೇ ಡ್ಯೂಟಿ ಅಂತೆ, ಮಾಡೋದು ಇದೇ ಡ್ಯೂಟಿ ಅಂತ. ಆತನ ಈ ಥರ ಬೋಗಸ್ಗಳು ಮಾಡೋದೇ ಆತನ ಕೆಲಸ ಅಂತ ಆತಂದು ಈ ಥರ ಮಾಡಿದ್ದಾರೆ. ಇಲ್ಲ, ಆಲ್ರೆಡಿ ನಾವು AC ಅವ್ರ ಗಮನಕ್ಕೂ ತಂದಿದ್ದೀವಿ, DC ಅವ್ರ ಗಮನಕ್ಕೆ ತಂದಿದ್ದೀವಿ, ತಹಸೀಲ್ದಾರ್ ಗಮನಕ್ಕೂ ತಂದು ಅದೆಲ್ಲ ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ದೀವಿ. ಕ್ಲಿಯರ್ ಆಗುತ್ತೆ. ಅದೇನೆಂದರೆ 2001-2ನಲ್ಲಿ ಇವ್ರ ಹೆಸರಲ್ಲಿ ಅವ ಆಗಿರ್ತಕ್ಕಂಥ ಶಾಸಕರಂತ ಶ್ರೀನಿವಾಸ್ ಗೌಡರು ನಗರಸಭೆಗೆ ಮಾಡಿರ್ತಾರೆ ಅದನ್ನು. ಆಮೇಲೆ ಅದಾದಮೇಲೆ 2002ನಲ್ಲಿ, ಆ 2001-2ನಲ್ಲಿ ಪಾಣಿ ಇರುತ್ತೆ, ಕೈ ಬರಹ ಪಾಣಿ ಇರುತ್ತೆ. ಅದಾದಮೇಲೆ ಬಂದ್ಬಿಟ್ಟು ಕಂಪ್ಯೂಟರೈಸ್ಡ್ ಬರುತ್ತೆ. ಆ ಕಂಪ್ಯೂಟರೈಸ್ಡ್ ಬಂದಾಗ ಇದನ್ನು ಸೇರಿಸೋದಿಲ್ಲ ಇವರು ಅಧಿಕಾರಿಗಳು. ಸೇರಿಸದೆ ಅದು ಹಂಗೆ ಇಟ್ಕೊಂಡು ಆಮೇಲೆ 2013 ಸಂದರ್ಭದಲ್ಲಿ ಏನು ಮಾಡ್ತಾರೆ, DK Ravi ಅವರು DC ಆಗಿ ಬಂದಾಗ ಆ ಸಂದರ್ಭದಲ್ಲಿ ಪೋತಿ ಅದಾಲತ್ತು ಈ ಖಾತೆಗಳಲ್ಲಿ ಅವ್ರ ಹತ್ರ ಹಾಕ್ಕೊಳ್ತಾರೆ. ಯಾಕಂದರೆ ಇದು ಪಾಣಿನಲ್ಲಿ ಎಂಟ್ರಿ ಇಲ್ಲದೆ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಆ ಪೋತಿ ವಾರಸು ಖಾತೆಯನ್ನು ಮಾಡಿಬಿಡ್ತಾರೆ. ಆಮೇಲೆ ಪೌತಿ ವಾರಸು ಖಾತೆ ಮಾಡಿಬಿಟ್ಟು ಅದನ್ನು ಬೇರೆಯವ್ರಿಗೂ ಅವ್ರ ಕೈ ಬದಲಾಯಿಸಿ ಈ ಥರ, ಅಂದರೆ ಅವ್ರು ಏನು ಮಾಡೋದು, ಪ್ಲ್ಯಾನ್ ಮಾಡಿಕೊಂಡು ಬದಲಾಯಿಸ್ಕೊಂಡು ಬರೋದು, ನಿನ್ನ ಹೆಸ್ರಿಗೆ ಮಾಡೋದು, ಅವ್ರ ಹೆಸ್ರಿಗೆ ಮಾಡೋದು, ಎಲ್ಲ ಅದೇ ಲಿಂಕೆ, ಒಂದೇ ಲಿಂಕೆ ಅದು ಹಂಗೆ ಮಾಡ್ಕೊಂಡು ಬರೋದು. ಅದು ಇವಾಗ ಏನಿಲ್ಲ, ಅದು AC ಹತ್ರ ಹಾಕ್ಕೊಂಡು ಅದನ್ನು ತಿದ್ದುಪಡಿ ಮಾಡಬೇಕಷ್ಟೇ. ಅದನ್ನು ಕ್ಯಾನ್ಸಲ್ ಮಾಡಿ ಆ ಹಳೆ ಖಾತೆಗಳೆಲ್ಲ ಕ್ಯಾನ್ಸಲ್ ಮಾಡಿ ನಗರಸಭೆಗೆ ಬರಬೇಕು. ಯಾಕಂದ್ರೆ ನಗರಸಭೆಗೆ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ಸೇ ನಗರಸಭೆಯಲ್ಲಿ ಇಲ್ಲ, ಎಲ್ಲ ಮಾಯ ಮಾಡಿಬಿಟ್ಟವ್ರು ನಗರಸಭೆಯಲ್ಲಿ. ಅದನ್ನು ಇವಾಗ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ತೊಗೊಂಡು ಅಲ್ಲಿ ಅಪ್ಲೈ ಮಾಡಿ, RTL apply ಮಾಡಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ದಾಖಲೆಗಳು ತೊಗೊಂಡು ಇವಾಗ ಅದನ್ನು ಪ್ರೋಸೆಸ್ ಮಾಡ್ತಾಯಿದ್ದೀವಿ. ಇದು ಮಾಮೂಲಿ ಇದೆಲ್ಲ ನಡೀತಾ ಇರುತ್ತೆ. ನಮ್ಮ ಅಧಿಕಾರಿಗಳು ಏನು ಒಳ್ಳೆಯವರು ಅಂತ ಏನು ತಿಳ್ಕೊಬೇಡ್ರಿ ನೀವೆಲ್ಲ. ಜಾಸ್ತಿ ನಗರಸಭೆಯಲ್ಲಿ ಬೇಕಾದಷ್ಟು ಅವ್ಯವಹಾರಗಳು ನಡೀತಾ ಇದೆ. 4,000 ರೂಪಾಯಿ ಕ್ಯಾಮ್ರಾಗೆ 1,80,000 ರೂಪಾಯಿ ಹಾಕ್ತಾರೆ ಬಿಲ್ಲು. 4,000 ರೂಪಾಯಿ ಕ್ಯಾಮ್ರಾಗೆ 1,80,000 ಹಾಕ್ತಾರೆ. ಅವ್ರಿಗೇನು ನಾವು ಬಿಲ್ ಮಾಡಿಕೊಟ್ಟಿಲ್ಲ, ಕ್ಯಾಮ್ರಾಗಳು ಹಾಕಿರಲಿಲ್ಲ, ಏನೂ ಇಲ್ಲ, ಬಿಲ್ಲು ಮಾಡಿಕೊಟ್ಟಿಲ್ಲ, ಅದೆಲ್ಲ ಪೆಂಡಿಂಗ್ ಇಟ್ಟಿದ್ದೀವಿ, ಅದೇನು ಮಾಡಿಕೊಟ್ಟಿಲ್ಲ, ಬಿಲ್ ಹಾಗೆ ಇದೆ ಅದು. ಇವತ್ತವರೆಗೂ ಅವ್ರು ಪ್ರೆಷರ್ ಅಲ್ಲಿಂದ ಇಲ್ಲಿಂದ ಫೋನ್ ಮಾಡ್ತಾರೆ, ಯಾರ್ಯಾರ ಕಡೆಯಿಂದ ಫೋನ್ ಮಾಡಿಸೋದು. ಹೌದಪ್ಪ, ಕ್ಯಾಮ್ರಾ ಎಷ್ಟು? 4,000 ರೂಪಾಯಿ ಕ್ಯಾಮ್ರಾಗೆ 1,80,000 ರೂಪಾಯಿ ನೀನು ಹೆಂಗೆ ಹಾಕಿದ್ಯಾ ಅದನ್ನು ಹೇಳು ಫಸ್ಟು ನಮಗೆ. ಯಾವ ಆಧಾರದ ಮೇಲೆ ಸರ್? ಅದು ಆನ್ಲೈನ್ ಟೆಂಡರ್ ಸರ್, ಆನ್ಲೈನಲ್ಲಿ ಹಾಕಿರೋದು, ಅದು ಯಾರು ಎಲ್ಲ ಅಡ್ಜಸ್ಟ್ಮೆಂಟಲ್ಲಿ ಆಗಿರೋದು, ಈ ಥರ ಮಾಡಿದ್ದಾರೆ. ನಗರಸಭೆ ಅಂತ ಹೇಳಿದ್ರೆ ನಾವು ಅಂತೀವಿ ಮುನ್ಸಿಪಾಲ್ಟಿ ಅಂತೀವಿ, ಅದು ಕರೆಕ್ಟಾಗಿ ಮುನ್ಸಿಪಾಲ್ಟಿ ಅಲ್ಲ, ಇರುವಂಥ ಅಧಿಕಾರಿಗಳು ಮುನ್ಸಿಪಾಲ್ಟಿಗಳೇ. ಅದು ಏನು ಮನುಷ್ಯರು ಏನೋ ಗೊತ್ತಿಲ್ಲ, ಏನು ಸಿಗಂಗಿಲ್ಲ ಅವ್ರಿಗೆ. ಅಯ್ಯೋ, ತುಂಬ ಮೋಸ. ಅದರಿಂದ ಜಾಗನ ಉಳಿಸ್ತೀವಿ, ಏನು ಸಮಸ್ಯೆ ಇಲ್ಲ. ಒಂದು 4 ಎಕರೆ ಏನೋ ಬೇರೆಯವ್ರು, 4, 4.5 ಎಕರೆ ಬೇರೆಯವರು ಹೆಸ್ರುಗಳು ಹೋಗ್ಬಿಟ್ಟಿದೆ. ಮಿಕ್ಕಿದ್ದು ಒಂದು 6 ಎಕರೆ ನಗರಸಭೆ ಹೆಸರಿನಲ್ಲೇ ಇದೆ. ಅದನ್ನು ಇವಾಗ ಸರ್ವೆ ಮಾಡಿಸಿ ಫೆನ್ಸಿಂಗ್ ಮಾಡಿಸ್ತೀವಿ ಇರೋ ಜಾಗವನ್ನು. ಮಿಕ್ಕಿದ ಜಾಗವನ್ನು ಅದೇನು AC ಅವ್ರ ಹತ್ರ ಹಾಕ್ಕೊಂಡು ಕೇಸ್ ಹಾಕ್ಕೊಂಡು ಅದ್ರ ಪ್ರಕಾರವಾಗಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಖಂಡಿತವಾಗ್ಲೂ ನಗರಸಭೆನ ಕ್ಲೀನ್ ಮಾಡೋಕ್ಕೆ ಅಂತ ತುಂಬ ಶತಪ್ರಯತ್ನ ಮಾಡ್ತಾಯಿದ್ವಿ. ಅದು ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಗಲೀಜಿದೆ, ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇವಾಗೆಲ್ಲ ಅಲ್ಲಿರೋರ್ನೆಲ್ಲ ಟ್ರಾನ್ಸ್ಫರ್ಸ್ ಮಾಡಿಸ್ಬೇಕು. ಅಲ್ಲಿರೋರ್ನ ಯಾರನ್ನೂ ಬಿಡೋದಿಲ್ಲ, ಎಲ್ಲರನ್ನೂ ಟ್ರಾನ್ಸ್ಫರ್ಸ್ ಮಾಡಿಸ್ಬೇಕು, ಮಾಡಿಸ್ತೀವಿ. ಇರೋರ್ನೆಲ್ಲ ಬೇರೆ ಬೇರೆ ಊರುಗಳಿಗೆ ಹಾಕಿ ಬೇರೆ ಕಡೆ ಹೊಸಬರನ್ನ ತೊಗೊಂಡು ಬಂದು ನಗರಸಭೆಯಲ್ಲಿ ಹಾಕಿ ಏನಾದರೂ ಸ್ವಲ್ಪ ಕೆಲಸ ಮಾಡಿಸ್ಬೇಕು ಅಂತ ಒಂದು ಪ್ಲ್ಯಾನಲ್ಲಿದ್ದೀವಿ, ಮಾಡಿಸ್ತೀವಿ.